ರಾಮಾಯಣದಲ್ಲಿ ಶ್ರೀರಾಮಚಂದ್ರ ಸೀತಾಮಾತೆಯನ್ನು ಹುಡುಕಿ ತರಲು ವಾನರ ಸೈನ್ಯದೊಂದಿಗೆ ಸಮುದ್ರದ ಮೇಲೆ ಸೇತುವೆ ನಿರ್ಮಿಸಿ ಅಸಂಭವ ಎನ್ನುವ ಕೆಲಸವನ್ನು ಸಂಭವ ಮಾಡಿ ಸೀತಾಮಾತೆಯ ಮೇಲಿನ ಅಗಾಧ ಪ್ರೀತಿಯನ್ನು ಜಗತ್ತಿಗೆ ತೋರಿಸಿದ. ಅದರಂತೆಯೇ ಬಿಹಾರದ ಬಡ ರೈತ Dashrath Manjhi ತನ್ನ ಹೆಂಡತಿಯ ಮೇಲಿಟ್ಟಿದ್ದ ಅಗಾಧ ಪ್ರೀತಿಗಾಗಿ ತನ್ನ ಹೆಂಡತಿಯ ಸಾವಿಗೆ ಕಾರಣವಾದ ಬೃಹತ್ ಗುಡ್ಡವನ್ನು ಒಡೆದು ದಾರಿ ಮಾಡಿ ತನ್ನ ಹೆಂಡತಿಗೆ ನಿಜವಾದ ಶ್ರದ್ಧಾಂಜಲಿ ಅರ್ಪಿಸಿ ತನ್ನ ಅಗಾಧ ಪ್ರೇಮವನ್ನು ವ್ಯಕ್ತಪಡಿಸಿದ. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಮೌಂಟನ್ ಮ್ಯಾನ್ ಎಂದು ಕರೆಯಲ್ಪಡುವ ದಶರಥ್ ಮಾಂಜಿಯ ಸಾಹಸ ಗೀತೆಯ ಬಗ್ಗೆ ತಿಳಿಯೋಣ. Dashrath Manjhi ಹತ್ತೊಂಬತ್ತು ನೂರ ಮೂವತ್ನಾಲ್ಕರಲ್ಲಿ ಬಿಹಾರ ರಾಜ್ಯದ ಗಯಾ ಜಿಲ್ಲೆಯ ಗೆಹ್ಲೋರ್ ಎಂಬ ಸಣ್ಣ ಹಳ್ಳಿಯಲ್ಲಿ ಜನಿಸಿದರು. Dashrath Manjhi ಇಲಿಗಳನ್ನು ಹಿಡಿದು ತಿನ್ನುವ ಮಶ್ಯರ್ ಎಂಬ ಹಿಂದುಳಿದ ಜನಾಂಗಕ್ಕೆ ಸೇರಿದವರು. ಅವರದು ಕಿತ್ತು ತಿನ್ನುವ ಬಡತನ. ಬಡತನದ ಬವಣೆಯಲ್ಲಿ ಬೇಯುತ್ತಿದ್ದ Dashrath Manjhi ಸಣ್ಣ ವಯಸ್ಸಿನಲ್ಲಿಯೇ ಊರು ಬಿಟ್ಟು ಹೋಗಿ ಧನ್ಬಾದ್ ಕಲ್ಲಿದ್ದಲು ಗಣಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಕೆಲವು ವರ್ಷಗಳ ನಂತರ Dashrath Manjhi ಮರಳಿ ತಮ್ಮ ಊರಿಗೆ ಬಂದು ಅಲ್ಲಿ ಫಲ್ಗುಣಿ ದೇವಿಯವರನ್ನು ಮದುವೆಯಾಗುತ್ತಾರೆ. ಅವರದು ಸುಖಿ ಸಂಸಾರ. Dashrath Manjhiಯವರ ಗೆಹ್ಲೋರ್ ಗ್ರಾಮ ಬಿಹಾರದ ರಾಜಧಾನಿ ಪಾಟ್ನಾದಿಂದ ನೂರು ಕಿಲೋಮೀಟರ್ ದೂರದಲ್ಲಿದೆ. ಈಗ ಪಾಟ್ನಾದ ಸುತ್ತಮುತ್ತಲಿನ ಪ್ರದೇಶಗಳು ಅಭಿವೃದ್ಧಿಗೊಂಡಿವೆಯಾದರೂ ಐವತ್ತು ವರ್ಷಗಳ ಹಿಂದೆ ಅದೆಲ್ಲವೂ ಕಾಡಿನಂತಿತ್ತು. ಇನ್ನು Dashrath Manjhiಯವರ ಗೆಹ್ಲೋರ್ ಹಳ್ಳಿಯಂತೂ ಬೃಹತ್ ಗುಡ್ಡದಿಂದ ಆವರಿಸಿತ್ತು. ಆ ಗುಡ್ಡದ ಮಧ್ಯೆ ಮುನ್ನೂರ ಐವತ್ತರಿಂದ ನಾಲ್ಕುನೂರು ಮನೆಗಳಿರುವ ಹಳ್ಳಿಯದು. ಆ ಹಳ್ಳಿಯ ಜನ ಶಾಲೆ, ಆಸ್ಪತ್ರೆ, ಮತ್ತೊಂದು ಊರಿಗೆ ಎಲ್ಲಿಗೆ ಹೋಗಬೇಕಾದರೂ ಗುಡ್ಡವನ್ನು ಹತ್ತಿ ಇಳಿದು ಮೂರು ಕಿಲೋಮೀಟರ್ ನಡೆದುಕೊಂಡೇ ಹೋಗಬೇಕು. ಗುಡ್ಡ ಹತ್ತಿ ಇಳಿಯುವುದು ಕಷ್ಟವೆಂದು ನಡೆದುಕೊಂಡು ಹೋಗಬೇಕೆಂದರೆ ಅರವತ್ತು ಎಪ್ಪತ್ತು ಕಿಲೋಮೀಟರ್ ನಡೆದು ಮತ್ತೊಂದು ಊರಿಗೆ ಹೋಗಬೇಕು. ಅಂತಹ ಪರಿಸ್ಥಿತಿ ಆ ಊರಿನವರದು. ಗೆಹ್ಲೋರ್ ಹಳ್ಳಿಯ ಜನಕ್ಕಿದ್ದ, ಅವರ ಜೀವನೋಪಾಯಕ್ಕಿದ್ದ ಒಂದೇ ಒಂದು ದುಡಿಮೆಯ ಮಾರ್ಗವೆಂದರೆ ಬೆಟ್ಟವನ್ನು ಹತ್ತಿ ಇಳಿದು ವಾಸಿರ್ಗಂಜ್ ಊರನ್ನು ತಲುಪಿ ಅಲ್ಲಿನ ಜಮೀನ್ದಾರರ ಹೊಲದಲ್ಲಿ ಕೆಲಸ ಮಾಡಿ ಅದರಿಂದ ಬಂದ ಕೂಲಿಯಿಂದ ಹೊಟ್ಟೆ ತುಂಬಿಸಿಕೊಳ್ಳಬೇಕು. Dashrath Manjhi ಕೂಡ ಪ್ರತಿದಿನ ಮೂರು ಕಿಲೋಮೀಟರ್ ನಡೆದುಕೊಂಡು ಬೆಟ್ಟವನ್ನು ಹತ್ತಿ ಇಳಿದು ವಾಸಿರ್ಗಂಜಿಗೆ ಹೋಗಿ ಜಮೀನ್ದಾರರ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದರು. Dashrath Manjhiಯವರ ಹೆಂಡತಿ ಫಲ್ಗುಣಿ ದೇವಿ ಪ್ರತಿದಿನ ಬೆಟ್ಟವನ್ನು ಹತ್ತಿ ಇಳಿದು ಊಟವನ್ನು ತೆಗೆದುಕೊಂಡು ಹೋಗುತ್ತಿದ್ದರು. ಹೀಗೆ ಒಂದು ದಿನ Dashrath Manjhiಯವರಿಗೆ ಊಟವನ್ನು ತೆಗೆದುಕೊಂಡು ಹೋಗುವಾಗ ಗುಡ್ಡದಲ್ಲಿ ಆಯತಪ್ಪಿ ಕಾಲು ಜಾರಿ ಬಿದ್ದರು. ಅವರು ಬಿದ್ದ ರಭಸಕ್ಕೆ ತೀವ್ರ ರಕ್ತಸ್ರಾವವಾಯಿತು. ಫಲ್ಗುಣಿ ದೇವಿಯವರನ್ನು ಬೆಟ್ಟ ಹತ್ತಿ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗುವಷ್ಟರಲ್ಲಿ ಫಲ್ಗುಣಿ ದೇವಿ ತೀವ್ರ ರಕ್ತಸ್ರಾವದಿಂದ ಸಾವನ್ನಪ್ಪುತ್ತಾರೆ.
ದಶರಥ್ ಮಾಂಜಿ ಮತ್ತು ಅವರ ಹೆಂಡತಿ ಬಡತನದಲ್ಲೂ ಜೋಡಿ ಹಕ್ಕಿಗಳಂತೆ ಜೀವನ ಸಾಗಿಸುತ್ತಿದ್ದರು. ಹೆಂಡತಿ ಸತ್ತ ನಂತರ ದಶರಥ್ ಮಾಂಜಿ ಒಂಟಿಯಾದರು. ದಶರಥ್ ಮಾಂಜಿ ಹೆಂಡತಿಯ ಸಾವಿನ ನೋವನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ದಶರಥ್ ಮಾಂಜಿ, ನನ್ನ ಹೆಂಡತಿಯ ಸಾವಿಗೆ ಈ ಗುಡ್ಡವೇ ಕಾರಣ. ಈ ಗುಡ್ಡ ಊರ ಜನರ ಪಾಲಿಗೆ, ಅವರ ಸುಗಮ ಬದುಕಿಗೆ ಕಬ್ಬಿಣದ ಕಡಲಿನಂತಿದೆ, ಊರ ಜನರಿಗೆ ಶಾಪವಾಗಿದೆ ಎಂದು ಅಂದುಕೊಂಡು ಗುಡ್ಡವನ್ನು ಒಡೆದು ದಾರಿ ಮಾಡಲು ನಿರ್ಧರಿಸಿದರು. ದಶರಥ್ ಮಾಂಜಿ ಕೈಯಲ್ಲಿ ಒಂದೇ ಒಂದು ಸುತ್ತಿಗೆ ಉಳಿ ಹಿಡಿದುಕೊಂಡು ಏಕಾಂಗಿಯಾಗಿ ಗುಡ್ಡವನ್ನು ಕೊರೆಯಲು ಹೋದರು. ಆಗ ಊರಿನ ಜನ ಇವರನ್ನು ನೋಡಿ ಹೆಂಡತಿ ಸತ್ತ ನಂತರ ದಶರಥ್ ಮಾಂಜಿ ಹುಚ್ಚನಾಗಿದ್ದಾನೆ ಎಂದು ಗಹಗಹಿಸಿ ನಕ್ಕರು. ಎರಡು ದಿನ ಗುಡ್ಡ ಒಡೆದು ನೋಡಲಿ, ಆಮೇಲೆ ಇವನಿಗೆ ಬುದ್ಧಿ ಬರುತ್ತದೆ ಎಂದು ಹೀಯಾಳಿಸಿ ಮಾತನಾಡಿದರು. ಆದರೆ ಯಾವುದಕ್ಕೂ ಜಗ್ಗದ ಬಗ್ಗದ, ಯಾವುದಕ್ಕೂ ತಲೆಕೆಡಿಸಿಕೊಳ್ಳದ ದಶರಥ್ ಮಾಂಜಿ ಸುತ್ತಿಗೆ ಉಳಿ ಹಿಡಿದು ಗುಡ್ಡ ಒಡೆಯಲು ಶುರು ಮಾಡಿದರು. ಎರಡೇ ದಿನದಲ್ಲಿ ಕೇವಲ ಒಂದು ಬುಟ್ಟಿ ಮಣ್ಣು ತೆಗೆಯುವಷ್ಟರಲ್ಲಿ ದಶರಥ್ ಮಾಂಜಿ ಮೂರ್ಛೆ ಹೋಗಿ ಕುಸಿದು ಬಿದ್ದರು. ಆದರೆ ದಶರಥ್ ಮಾಂಜಿ ಮಾಡಿದ ಸಂಕಲ್ಪ ಎಲ್ಲ ಕಷ್ಟ, ಎಲ್ಲ ನೋವುಗಳನ್ನು ಮರೆಸಿತ್ತು. ದಶರಥ್ ಮಾಂಜಿ ಛಲ ಬಿಡದೆ ಹಗಲು ರಾತ್ರಿಗಳನ್ನು ಒಂದು ಮಾಡಿ ಬಿಸಿಲು, ಚಳಿ, ಮಳೆ, ಗಾಳಿ ಎನ್ನದೆ ಪ್ರತಿದಿನ ಗುಡ್ಡಕ್ಕೆ ಹೋಗಿ ಗುಡ್ಡವನ್ನು ಒಡೆಯುತ್ತಿದ್ದರು. ಹೀಗೆ ದಿನಗಳು ವಾರಗಳಾದವು, ವಾರಗಳು ತಿಂಗಳುಗಳಾದವು, ತಿಂಗಳುಗಳು ವರ್ಷಗಳಾದವು. ಹೀಗೆ ಇಪ್ಪತ್ತೆರಡು ವರ್ಷಗಳ ಕಾಲ ಕಠಿಣ ಪರಿಶ್ರಮ ಪಟ್ಟು ದಶರಥ್ ಮಾಂಜಿ ಪ್ರತಿದಿನ ಗುಡ್ಡವನ್ನು ಒಡೆದು ಒಡೆದು ದಾರಿ ಮಾಡಿದರು. ದಶರಥ್ ಮಾಂಜಿ ಮುನ್ನೂರ ಅರವತ್ತು ಅಡಿ ಉದ್ದ, ಮೂವತ್ತು ಅಡಿ ಅಗಲ ಮತ್ತು ಇಪ್ಪತ್ತು ಇಪ್ಪತ್ತೈದು ಅಡಿ ಎತ್ತರದ ಗುಡ್ಡವನ್ನು ಒಡೆದು ದಾರಿ ಮಾಡಿದರು. ದಶರಥ್ ಮಾಂಜಿ ಕಲ್ಪನೆಗೂ ಮೀರಿದ ಸಾಹಸವನ್ನು ಮಾಡಿ ತೋರಿಸಿದರು. ಗೆಹ್ಲೋರ್, ವಜೀರ್ಗಂಜ್ ಊರುಗಳ ನಡುವಿನ ದೂರ ಮೊದಲು ಅರವತ್ತು ಕಿಲೋಮೀಟರ್ ಇತ್ತು. ಈಗ ದಶರಥ್ ಮಾಂಜಿ ಮಾಡಿದ ದಾರಿಯಿಂದ ಹತ್ತು ಕಿಲೋಮೀಟರ್ ಆಗಿದೆ. ಹತ್ತು ಕಿಲೋಮೀಟರ್ ದೂರದಲ್ಲಿದ್ದ ಶಾಲೆ ಈಗ ಮೂರು ಕಿಲೋಮೀಟರ್ ದೂರವಾಗಿದೆ. ಮೊದಲು ಆಸ್ಪತ್ರೆಗೆ ಹೋಗಬೇಕೆಂದರೆ ಒಂದು ದಿನವಾಗುತ್ತಿತ್ತು. ಈಗ ಕೇವಲ ಮೂವತ್ತು ನಿಮಿಷಗಳಲ್ಲಿ ಆಸ್ಪತ್ರೆಗೆ ಹೋಗಬಹುದು. ದಶರಥ್ ಮಾಂಜಿ ಮಾಡಿದ ದಾರಿ ಅರವತ್ತು ಊರುಗಳ ಮಧ್ಯೆ ಸಂಪರ್ಕ ಕಲ್ಪಿಸುತ್ತದೆ. ದಶರಥ್ ಮಾಂಜಿಯವರಿಗೆ ಸಮಾಜದ ಪ್ರತಿ ಇದ್ದ ಕಳಕಳಿಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ದಶರಥ್ ಮಾಂಜಿ ತಮ್ಮ ಜೀವನದ ಇಪ್ಪತ್ತೆರಡು ವರ್ಷಗಳನ್ನು ಊರಿನ ಜನರಿಗೆ ದಾರಿ ಮಾಡಲು ಮೀಸಲಾಗಿರಿಸಿದ್ದರು ಎಂಬುದನ್ನು ನಂಬಲು ಸಾಧ್ಯವಿಲ್ಲ. ದಶರಥ್ ಮಾಂಜಿ ಮಾಡಿದ ಅಗಣಿತ ಸಮಾಜ ಸೇವೆಗೆ ಬಿಹಾರ ಸರ್ಕಾರ ದಶರಥ್ ಮಾಂಜಿಯವರಿಗೆ ಪದ್ಮಶ್ರೀಯನ್ನು ನೀಡಿ ಗೌರವಿಸಿದೆ. ಪರಿಶ್ರಮ ಎಂಬ ಪದಕ್ಕಿರುವ ಮತ್ತೊಂದು ಹೆಸರೇ ದಶರಥ್ ಮಾಂಜಿ. ದಶರಥ್ ಮಾಂಜಿಯವರ ಬದುಕು ಅಸಂಖ್ಯಾತ ಯುವಕರ ಬದುಕಿಗೆ ಸ್ಫೂರ್ತಿಯ ಚಿಲುಮೆ.
ದಶರಥ ಮಾಂಜಿಯವರ ಇಪ್ಪತ್ತೆರಡು ವರ್ಷಗಳ ಕಠಿಣ ತಪಸ್ಸು ಅವರು ಹೆಂಡತಿಯ ಮೇಲಿಟ್ಟಿದ್ದ ಅಗಾಧ ಪ್ರೀತಿಯನ್ನು ಎತ್ತಿ ತೋರಿಸುತ್ತದೆ. ದಶರಥ ಮಾಂಜಿಯವರ ಸಾಹಸಿಕ ಬದುಕಿನ ಕತೆ ನಿಮಗಿಷ್ಟವಾಗಿದ್ದಲ್ಲಿ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ನಿಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. Thank you.